ಕಾಫಿನಾಡಿನಲ್ಲಿ ಇನ್ನೂರ ಆರನೇ ಅದ್ದೂರಿ ಭೀಮಾ ಕೋರೆಂಗಾಂವ್ ವಿಜಯೋತ್ಸವ ಆಚರಣೆಯನ್ನ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಕೆಐಬಿ ವೃತ್ತದಿಂದ ಆರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಭೀಮಾ ಕೋರೆಂಗಾಂವ್ ವಿಜಯೋತ್ಸವದ ಮೆರವಣಿಗೆ ಮಾಡಲಾಯಿತು. ಅದ್ದೂರಿ ಮೆರವಣಿಗೆಗೆ ಸಾವಿರಾರು ಅಂಬೇಡ್ಕರ್ ಅನುಯಾಯಿಗಳು, ಜಿಲ್ಲೆಯ ಮುಖಂಡರು ಸೇರಿದಂತೆ ಡಿಜೆ ಹಾಗೂ ಸಾಂಸ್ಕೃತಿಕ ಕಲಾತಂಡಗಳು ಮೆರುಗು ನೀಡಿದ್ವು. ಬಳಿಕ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಶ್ರೀ ನಿಜಗುಣಾನಂದ ಸ್ವಾಮೀಜಿ, ಶಾಸಕ ಎಚ್ ಡಿ ತಮ್ಮಯ್ಯ, ಸಮಾಜದ ಮುಖಂಡರುಗಳು, ಮಹಾನಾಯಕ ಧಾರಾವಾಹಿ ಖ್ಯಾತಿಯ ಆಯುಧ್ ಭಾನುಶಾಲಿ ಸೇರಿದಂತೆ ಹಲವು ಮುಖಂಡರು, ಗಣ್ಯರು, ಅಭಿಮಾನಿಗಳು ಭೀಮಾ ಕೋರೆಂಗಾಂವ್ ವಿಜಯೋತ್ಸವ ಹೋರಾಟ ಮತ್ತವರ ತ್ಯಾಗದ ಬಗ್ಗೆ ಹಲವು ವಿಚಾರಗಳ ಬಗ್ಗೆ ಮಾತನಾಡುವ ಮೂಲಕ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ಆಚರಿಸಿದರು.
ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಿನ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಎಲ್ಲರೂ ಒಂದ್ಸಲ ಜೋರಿಗೆ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಜಾಗೃತಗೊಳಿಸುವಂತ ಒಂದು ಕಾರ್ಯಕ್ರಮ ಇದು. ಬಹಳ ಅಪರೂಪವಾದಂತ ಒಂದು ವೇದಿಕೆ. ನಾನು ಹೇಳಿದೆ, ಈ ಕಾರ್ಯಕ್ರಮ ವಿಜಯೋತ್ಸವ ಅನ್ನತಕ್ಕಂಥದ್ದು ನಮಗೆ ಅಭಿಮಾನ ಆಗಬಾರದು. ಎಲ್ಲಿಯವರೆಗೆ ಮನುಷ್ಯನಿಗೆ ಅಭಿಮಾನ ಇರ್ತದೆ, ಪ್ರಶ್ನೆ ಮೂಡುವುದಿಲ್ಲ ಅವನು. ಅಂಬೇಡ್ಕರ್ ಅವರ ಬಗ್ಗೆ ನಿಮಗೆ ಅಭಿಮಾನ ಇದೆ, ಆದರೆ ಅವರ ಬದುಕಿನ ಜ್ಞಾನದ ಕೊರತೆ ಇದೆ. ಅಭಿಮಾನ ಕೇವಲ ಆ ಜಾತಿಯಲ್ಲಿ ಹುಟ್ಟಿದೇನೆ ಅನ್ನತಕ್ಕಂಥದಕ್ಕಾಗಿ ಇರಬಾರದು. ನಾನು ಹೇಳಿದೆ, ಯಾವ ಮನುಷ್ಯ ಅಭಿಮಾನದಲ್ಲಿ ಇರ್ತಾನೆ ಅವನು ಅಭಿಮಾನದಿಂದನೇ ಹೊರಟೋಗ್ಬಿಡ್ತಾನೆ. ಅಭಿಮಾನಕ್ಕೂ ಸ್ವಾಭಿಮಾನಕ್ಕೂ ಬಹಳ ವ್ಯತ್ಯಾಸವಿದೆ. ಈ ಅಭಿಮಾನಕ್ಕಿಂತ ಮನುಷ್ಯನಿಗೆ ಮೊದಲು ಬರಬೇಕಾಗಿರ್ತಕ್ಕಂಥದ್ದು ಅನುಭವ. ನಿಂತ ಸ್ಥಳದಲ್ಲಿ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನೋಡಿದಾಗ ನಮ್ಮವರು ಅನ್ನತಕ್ಕಂಥ ಅಭಿಮಾನ ಬರಬಾರ್ದು. ಈ ಅಭಿಮಾನ ಇತ್ತು ಅಂದ್ರೆ ಕೊನೆಯವರೆಗೂ ನೀವು ಹೀಗೆ ಇರ್ತೀರಿ. ಅಭಿಮಾನಕ್ಕಿಂತ ಅವರು ಪಟ್ಟಂತಹ ಕಷ್ಟದ ಅನುಭವ ನಿಮಗೆ ಮೊದಲು ಗೊತ್ತಾಗಬೇಕು. ಅವರು ಹೋರಾಟ ಮಾಡಿರ್ತಕ್ಕಂಥ ಅನುಭವ ನಿಮ್ಮ ಹೃದಯದಲ್ಲಿ ಮೂಡಬೇಕು. ಅವರು ನಡೆದ ದಾರಿಯಲ್ಲಿ ಹೇಳಿಕೊಟ್ಟೋದಂತಹ ಜ್ಞಾನ ನಮ್ಮ ಜೀವನದ ಒಳಗಡೆ ಹೊಕ್ಕಬೇಕು.
ಒಟ್ಟಾರೆ ಚಿಕ್ಕಮಗಳೂರಿನಲ್ಲಿ ನಡೆದ ಭೀಮಾ ಕೋರೆಂಗಾವ್ ವಿಜಯೋತ್ಸವ ಆಚರಣೆ ಮಹಾನಾಯಕ ಅಂಬೇಡ್ಕರರ ಸ್ಮರಣೆಯೊಂದಿಗೆ ಅತ್ಯಂತ ಯಶಸ್ವಿಯಾಗಿ ನೆರವೇರುವ ಮೂಲಕ ಎಲ್ಲರಲ್ಲೂ ಸಂತಸದ ಜೊತೆ ಹೆಮ್ಮೆಯ ಕ್ಷಣಗಳನ್ನು ಮೇಳೈಸಿತು.
ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
Suddi eighteen ಸದಾ ನಿಮ್ಮೊಂದಿಗೆ.